ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಮಂತ್ಲಿ ಪೀರಿಯಡ್ಸ್ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ. ಮಂತ್ಲಿ ಪೀರಿಯಡ್ಸು ಕೆಲವರಲ್ಲಿ ಇರ್ರೆಗ್ಯುಲರ್ ಇರುತ್ತೆ, ಹಾಗೆ ಇನ್ನು ಕೆಲವರು ಏನಾದರೂ ಫಂಕ್ಷನ್ ಬರುತ್ತೆ ಅಥವಾ ಏನಾದರೂ ಟ್ರಾವೆಲಿಂಗ್ ಹೋಗಬೇಕಾಗಿರುತ್ತೆ, ಇಲ್ಲ ಏನಾದರೂ ಹಬ್ಬ ಇರುತ್ತೆ, ಅಂಥ ಟೈಮಲ್ಲಿ ಡೇಟ್ಸ್ ಇರುತ್ತೆ. ಹಾಗಾಗಿ ಕೆಲವರು ಬೇಗ ಆಗಲಿ ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಟ್ಯಾಬ್ಲೆಟ್ಸ್ಗಳನ್ನು ತೆಗೆದುಕೊಳ್ಳೋದಿರ್ಬೋದು, ಮೆಡಿಸಿನ್ ತೆಗೆದುಕೊಳ್ಳೋದಿರ್ಬೋದು, ಏನೆಲ್ಲ ಮಾಡ್ತಾರೆ. ಆದರೆ ಇವತ್ತು ನಾನು ಒಂದು ಮನೆ ಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮನೆ ಮದ್ದನ್ನು ನಾವು ತೆಗೆದುಕೊಳ್ಳೋದ್ರಿಂದ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ರೂ ಸಹ ನಮಗೆ ಅದನ್ನು ಇರ್ರೆಗ್ಯುಲರ್ ಪೀರಿಯಡ್ಸು ರೆಗ್ಯುಲರ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಪೀರಿಯಡ್ಸ್ ಡೇಟ್ಗಿಂತ ನಮಗೆ ಒಂದು ವಾರ ಮುಂಚೆ ಆಗಲಿ ಅಂತ ಅಂದ್ಕೊಂಡಿರುವವರಿಗೂ ಕೂಡ ಇದು ಸಹಾಯ ಆಗುತ್ತೆ. ತುಂಬಾ ಎಫೆಕ್ಟಿವ್ ಆದ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಅದನ್ನು ಹೇಗೆ ಮಾಡಬೇಕು, ಹೇಗೆ ತೆಗೆದುಕೊಳ್ಬೇಕು ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ನಾವು ದಿನನಿತ್ಯ ನಮ್ಮ ಅಡುಗೆಗಳಲ್ಲಿ ಬಳಸುವಂಥ ಒಂದು ಈರುಳ್ಳಿನ ತೆಗೆದುಕೊಂಡಿದ್ದೀನಿ. ಅದರ ಮೇಲ್ಭಾಗದ ಸಿಪ್ಪೆನ ತೆಗೆದು ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ನಮ್ಮ ಆಹಾರ ಪದ್ಧತಿಯಲ್ಲಿ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಅನೇಕ ಪ್ರಯೋಜನಕಾರಿ ಅಂಶಗಳು ಈರುಳ್ಳಿಯಲ್ಲಿವೆ. ಇದರಲ್ಲಿ ನಾರಿನ ಅಂಶ ಜಾಸ್ತಿಯಾಗಿರುತ್ತೆ. ಹಾಗಾಗಿ ಇದನ್ನು ತಿನ್ನೋದ್ರಿಂದ ನಾವು ನಮ್ಮ ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣನ ಕಡಿಮೆ ಮಾಡುತ್ತೆ. ಹಾಗೆ ಕ್ಯಾನ್ಸರ್ ಅಂಶಗಳು ಇದ್ದರೆ ಅದನ್ನು ಬೆಳೆಯೋದಕ್ಕೆ ಇದು ಬಿಡೋದಿಲ್ಲ ಈರುಳ್ಳಿಯಲ್ಲಿರುವಂಥ ಅಂಶ. ಹಾಗೆ ನಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಥರ ಪೀರಿಯಡ್ಸ್ ಸಮಯದಲ್ಲಿ ಆಗುವಂಥ ಕೈಕಾಲು ನೋವು, ಕಿಬ್ಬೊಟ್ಟೆ ನೋವು ಅಂಥದಕ್ಕೂ ಕೂಡ ಹಸಿ ಈರುಳ್ಳಿನ ನಾವು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಹಲ್ಲುಗಳ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈರುಳ್ಳಿನ ಚೆನ್ನಾಗಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿದ ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ದೊಡ್ಡ ಈರುಳ್ಳಿ ಆಗಿರೋದ್ರಿಂದ ಅರ್ಧ ಭಾಗದಷ್ಟು ಈರುಳ್ಳಿ ಸಾಕು ಒಂದು ಸಲ ಕುಡಿಯೋದಕ್ಕೆ. ಸಣ್ಣ ಈರುಳ್ಳಿ ಆದರೆ ಫುಲ್ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಆ ಬಿಸಿನೀರಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಈರುಳ್ಳಿಯಲ್ಲಿರುವಂಥ ಅಂಶ ಎಲ್ಲ ನೀರಲ್ಲಿ ಹೋಗಬೇಕು. ಹಾಗಾಗಿ ನಾವು ಒಂದು ಗ್ಲಾಸ್ ಹಾಕಿರುವಂಥ ನೀರು ಅರ್ಧ ಗ್ಲಾಸ್ ಬರೋ ತನಕ ನಾವು ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಸಣ್ಣ ಉರಿಯಲ್ಲಿ ಇದನ್ನು ಕುದಿಸ್ಬೇಕಾಗತ್ತೆ. ಒಂದು 5ರಿಂದ 10 ನಿಮಿಷದವರೆಗೆ ಚೆನ್ನಾಗಿ ಕುದಿಬೇಕು ಇದು. ಇದರಲ್ಲಿ ನಾವು ಈರುಳ್ಳಿ ರಸ ಅಂತ ಏನು ಹೇಳ್ತೀವಿ, ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಜಾಸ್ತಿಯಾಗಿ ಊಟದ ಜೊತೆಯಲ್ಲಿ ಈರುಳ್ಳಿನ ನೆಂಚ್ಕೊಂಡು ತಿನ್ನೋದಿರ್ಬೋದು, ಸಲಾಡ್ಗಳಲ್ಲಿ ಹಸಿ ಈರುಳ್ಳಿನ ಹಾಕ್ಕೊಂಡು ತಿನ್ನೋದಿರ್ಬೋದು. ಹಾಗಾಗಿ ಈ ಥರ ತಿನ್ನೋದು ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ ಅನ್ನೋದಕ್ಕೋಸ್ಕರ.
ಈಗ ಇದು ಚೆನ್ನಾಗಿ ಕುದಿಯುತ್ತಾ ಇರುವಾಗ ನಾನಿಲ್ಲಿ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಇಷ್ಟ ಇಲ್ಲ ಅನ್ನುವರು ಸ್ಕಿಪ್ ಮಾಡ್ಬೋದು, ಇಲ್ಲ ಅರಿಶಿನ ಪುಡಿ ಹಾಕಿದ್ರೆ ಇನ್ನು ಡಬಲ್ ಎಫೆಕ್ಟ್ ಅಂತ ಹೇಳ್ತೀನಿ. ಹಾಕಿ ಅದನ್ನು ಕೂಡ ಚೆನ್ನಾಗಿ ಕುದಿಸ್ಬೇಕು. ಅರಿಶಿನ ಪುಡಿಯಲ್ಲೂ ಒಳ್ಳೆ ಆರೋಗ್ಯಕಾರಿ ಅಂಶಗಳಿರುತ್ತೆ, ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂಥದ್ದು. ಈಗ ಇದನ್ನು ಚೆನ್ನಾಗಿ ಕುದಿಸಿದ ನಂತರ ಅದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಆಗೋ ತನಕ ಬಿಡಬೇಕು. ಆ ನಂತರ ನಾನಿಲ್ಲಿ ಫಸ್ಟು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ಕೊಂಡಿರುವಂಥದ್ದು ಇಷ್ಟು ಕಡಿಮೆ ಆಗಿದೆ ಚೆನ್ನಾಗಿ ಕುದಿದು. ಈಗ ಇದನ್ನು ಚೆನ್ನಾಗಿ ಶೋಧಿಸ್ಕೊಂಡ ನಂತರ ಉಗುರು ಬೆಚ್ಚಗಿರಬೇಕು, ಜಾಸ್ತಿ ತಣ್ಣಗಾಗೋದಕ್ಕೆ ಬಿಡಬೇಡಿ. ಇಲ್ಲಿ ನಾನು ಒಂದು ಅರ್ಧ ಚಮಚ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲನೂ ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಈ ಪೀರಿಯಡ್ ಸಮಯದಲ್ಲಿ ಬೆಲ್ಲನ ತಿನ್ನೋದ್ರಿಂದ ನಮ್ಮ ಬಾಡಿ ಜಾಸ್ತಿ ಹೀಟ್ ಆಗುವಾಗೆ ಮಾಡುತ್ತೆ ಈ ಬೆಲ್ಲ. ಹಾಗಾಗಿ ಬೆಲ್ಲನ ತಿಂದರೆ ಬೇಗ ಪೀರಿಯಡ್ಸ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಈ ಥರ ಈ ಕಾಂಬಿನೇಷನಲ್ಲಿ ನಾವು ಈ ಥರ ಡ್ರಿಂಕನ್ನು ತೆಗೆದುಕೊಳ್ಳೋದ್ರಿಂದ ನಮಗೆ ಬೇಗ ಪೀರಿಯಡ್ ಆಗೋದಕ್ಕೆ ಇವು ಸಹಾಯ ಮಾಡುತ್ತೆ. ಈ ಡ್ರಿಂಕನ್ನು ನಾವು ಉಗುರು ಬೆಚ್ಚಗೆ ಇರುವಾಗಲೇ ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಬೇಕು. ತೆಗೆದುಕೊಂಡು 1 ಗಂಟೆ 2 ಗಂಟೆ ಒಳಗಡೆ ನಮಗೆ ಪೀರಿಯಡ್ ಆಗೋದಕ್ಕೆ ಇದು ಬೇಗ ಅಂತ ಹೆಲ್ಪ್ ಮಾಡುತ್ತೆ. ತುಂಬಾ ಎಫೆಕ್ಟಿವ್ ಆಗಿರುವಂಥ 100% ಕೆಲಸ ಮಾಡುವಂಥ ಒಂದು ಮನೆ ಮದ್ದು ಅಂತ ಹೇಳ್ತೀನಿ. ಈರುಳ್ಳಿ ರಸ, ಈರುಳ್ಳಿನ ಹಾಗೆ ತಿನ್ನೋದ್ರಿಂದಲೂ ಕೂಡ ತುಂಬ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching. See in the next video.